S S L C ಪರೀಕ್ಷೆ ವೇಳಾಪಟ್ಟಿಯಲ್ಲಿ ಸಮಯ ಬದಲಾವಣೆ ಆದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ MLC ರವಿಕುಮಾರ್ ವಾಗ್ದಾಳಿ ನಡೆಸಿದ್ದಾರೆ. ಇದು ಸಿದ್ದರಾಮಯ್ಯ ಸರ್ಕಾರನ ಅಥವಾ ಟಿಪ್ಪು ಸರ್ಕಾರನ? ಒಂದು ಕಡೆ ಗ್ರಾಮದಲ್ಲಿ ಹನುಮಾನ್ ಧ್ವಜ ಕೆಳಗಿಳಿಸ್ತಾರೆ, ಮತ್ತೊಂದೆಡೆ ನಮಾಜ್ಗೆ ಎಕ್ಸಾಮ್ ಟೈಮ್ನಲ್ಲಿ ಬದಲಾವಣೆ ಮಾಡ್ತಾರೆ. ಎರಡನೇ ಟಿಪ್ಪು ಸುಲ್ತಾನ್ ರೀತಿ ಸಿದ್ದರಾಮಯ್ಯ ದರ್ಬಾರ್ ನಡೆಸ್ತಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರಿಗೆ ನಾಚಿಕೆ ಆಗಬೇಕು. ಎಕ್ಸಾಮ್ ಸಮಯದ ವೇಳಾಪಟ್ಟಿ ಏನೋ ಬದಲಾವಣೆ ಆಗಿದೆ, ಸರ್ವ ಪಕ್ಷಗಳ ಸಲಹೆ ಪಡೆದು ಸಮಯ ಬದಲಾವಣೆ ಮಾಡಬೇಕು ಅಂತ ಬಳ್ಳಾರಿಯಲ್ಲಿ MLC ರವಿಕುಮಾರ್ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.
ಸರ್ಕಾರ ಏನಿದೆಯಲ್ಲ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಒಂದು ಕಡೆ ಹನುಮಾನ್ ಧ್ವಜವನ್ನ ಕೆಳಗಿಳಿಸುತ್ತೆ, ಒಂದು ಕಡೆ ಹನುಮಾನ್ ಧ್ವಜವನ್ನ ಕೆಳಗಿಳಿಸುತ್ತೆ, ಮತ್ತೊಂದು ಕಡೆ ಟೈಮ್ ಟೇಬಲ್ನಲ್ಲಿ ನಮಾಜ್ಗೆ ಅನುಕೂಲವಾಗೋ ರೀತಿನಲ್ಲಿ ಶುಕ್ರವಾರದ ದಿವಸ ಎಸ್ ಎಸ್ ಎಲ್ ಸಿ ಎಕ್ಸಾಮಿನೇಷನ್ನಿನ ವೇಳಾಪಟ್ಟಿಯನ್ನೇ ಬದಲಾವಣೆ ಮಾಡುತ್ತೆ. ಯಾವ ಸರ್ಕಾರ ಇರೋದು ಕರ್ನಾಟಕ ರಾಜ್ಯದಲ್ಲಿ? ಟಿಪ್ಪು ಸುಲ್ತಾನ್ ಸರ್ಕಾರ ಇದೆಯೋ, ಸಿದ್ದರಾಮಯ್ಯ ಸರ್ಕಾರ ಇದೆಯೋ? ಎರಡನೇ ಟಿಪ್ಪು ಸುಲ್ತಾನ್ ರೀತಿನಲ್ಲಿ ದರ್ಬಾರ್ ನಡೆಸ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು. ನಾಚಿಕೆ ಆಗ್ಬೇಕು.
ಈಗ ಹಿಂದಕ್ಕೆ ಪಡೆಯಕ್ಕೆ ಒತ್ತಾಯ ಮಾಡ್ತೀರಾ ಸರ್?
ಖಂಡಿತ ಆ ಸಮಯದ ವೇಳಾಪಟ್ಟಿನಲ್ಲಿ ಏನ್ ಲೋಪದೋಷ ಆಗಿದೆ, ಆ ವಿಪಕ್ಷದ ಮತ್ತು ಸರ್ವಪಕ್ಷಗಳ ಸಭೆಯ ಅಭಿಪ್ರಾಯಗಳನ್ನು ತೆಗೆದುಕೊಂಡು ಸಮಯ ವೇಳಾಪಟ್ಟಿಯನ್ನು ಸರಿಪಡಿಸಬೇಕು ಅಂತ ವಿನಂತಿ ಮಾಡ್ತೇನೆ. ಈ ಸರ್ಕಾರ ಏನಿದೆಯಲ್ಲ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಒಂದು ಕಡೆ ಹನುಮಾನ್ ಧ್ವಜವನ್ನ ಕೆಳಗಿಳಿಸುತ್ತೆ, ಒಂದು ಕಡೆ ಹನುಮಾನ್ ಧ್ವಜವನ್ನ ಕೆಳಗಿಳಿಸುತ್ತೆ, ಮತ್ತೊಂದು ಕಡೆ ಟೈಮ್ ಟೇಬಲ್ನಲ್ಲಿ ನಮಾಜ್ಗೆ ಅನುಕೂಲವಾಗೋ ರೀತಿನಲ್ಲಿ ಶುಕ್ರವಾರದ ದಿವಸ ಎಸ್ ಎಸ್ ಎಲ್ ಸಿ ಎಕ್ಸಾಮಿನೇಷನ್ನಿನ ವೇಳಾಪಟ್ಟಿಯನ್ನೇ ಬದಲಾವಣೆ ಮಾಡುತ್ತೆ. ಯಾವ ಸರ್ಕಾರ ಇರೋದು ಕರ್ನಾಟಕ ರಾಜ್ಯದಲ್ಲಿ? ಟಿಪ್ಪು ಸುಲ್ತಾನ್ ಸರ್ಕಾರ ಇದೆಯೋ, ಸಿದ್ದರಾಮಯ್ಯ ಸರ್ಕಾರ ಇದೆಯೋ? ಎರಡನೇ ಟಿಪ್ಪು ಸುಲ್ತಾನ್ ರೀತಿನಲ್ಲಿ ದರ್ಬಾರ್ ನಡೆಸ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು. ನಾಚಿಕೆ ಆಗ್ಬೇಕು.
ಈಗ ಹಿಂದಕ್ಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.